ಅಂತಂದ್ರೆ ಎಲ್ಲೆಲ್ಲಿ ಯಾವ್ಯಾವ ಸಮಾಜದ ಎಷ್ಟು ಜನರಿದ್ದಾರೆ ಅನ್ನುವಂಥ ಒಂದು ಸಮೀಕ್ಷೆ ನಡೀತಾ ಇದೆ. ಅದರಿಂದ ಏನು ನಿಮ್ಮ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ಅದರಲ್ಲಿ ಧರ್ಮ ಅಂತಿದೆ, ಒಂದು ಡ್ಯಾಶ್ ಇದೆ, ಅದ್ರ ಜೊತೆಗೆ ಆ ಪಕ್ಕದಲ್ಲಿ ಇತರೆ ಅಂತಿದೆ. ಇತರೆ ಎನ್ನುವಂಥ ಕಾಲಂನಲ್ಲಿ ಪ್ರತಿಯೊಬ್ಬರು ಕೂಡ ಲಿಂಗಾಯತ ಅಂತ ನಮೂದಿಸಬೇಕು. ನಂತರದಲ್ಲಿ ಒಂದು ಇನ್ನೊಂದು ಜಾತಿ ಅನ್ನುವಂಥ ಕಾಲಂ ಬಂದಾಗ ಅದರಲ್ಲಿ ಲಿಂಗಾಯತ ಅಂತ ನಮೂದಿಸ್ಬೇಕು. ಯಾಕೆಂದ್ರೆ ನಾವೆಲ್ಲರೂ ಕೂಡ ನಮ್ಮ ಚಾಮರಾಜನಗರದ ಭಾಗದಲ್ಲಿ ಇರುವಂತವರೆಲ್ಲರೂ ಕೂಡ ನಾವು ಲಿಂಗಾಯತರೆ. ಹಿಂದಿಂದಲೂ ಕೂಡ ಗೊತ್ತು ಲಿಂಗಾಯತ ಅಂದ್ರೆ ಹೆಚ್ಚು ಜ ಹೆಚ್ಚು ಜನಪ್ರಿಯತೆಯನ್ನು ಪಡ್ಕೊಂಡಿತ್ತು. ಕಳೆದ ಮೂವತ್ತು ವರ್ಷದಿಂದ ಬೇರೆ ಬೇರೆ ಪದಗಳು ನಮ್ಮಲ್ಲಿ ಒಳ ಬಂದ್ಬಿಟ್ಟಿದೆ. ಅದರಿಂದ ಏನು ಮೂವತ್ತು ನಲವತ್ತು ವರ್ಷದ ಹಿಂದೆ ಏನಿತ್ತೋ ಅದನ್ನೇ ನಾವು ಅದನ್ನ ನಾವು ಭರಿಸಿದಾಗ ನಮ್ಮ ಜನಸಂಖ್ಯೆಯನ್ನು ನಾವು ಹೆಚ್ಚು ತೋರಿಸ್ಕೊಳ್ಳೋದಕ್ಕೆ ಅವಕಾಶ ಆಯ್ತದೆ. ಅದರಿಂದ ಏನು ಇಪ್ಪತ್ತೆರಡನೇ ತಾರೀಕು ನಿಮ್ಮ ನಿಮ್ಮೇನು ಗ್ರಾಮಗಳು ಬಂದಾಗ ಪ್ರತಿಯೊಬ್ಬರು ಹಿರಿಯರು ಇರ್ಬೋದು, ಗೌಡರು ಇರ್ಬೋದು, ಮುಖಂಡರಿರ್ಬೋದು, ಎಲ್ಲರೂ ಕೂಡ ಅವ್ರ ಮನೆಗಳಿಗೆ ಹೋದಾಗ ಅಲ್ಲಿ ಇತರೆ ಎನ್ನುವಂಥ ಕಾಲಂನಲ್ಲಿ ಲಿಂಗಾಯತ ಅಂತ ಬರೀತಿ. ಏನಾದರೂ ಪೆನ್ಸಿಲ್ನಲ್ಲಿ ತಗೊಬಂದು ಅವ್ರು ಬರೆದು ಬಿಟ್ಟು ಏನಾದರೂ ಹೊರಟು ಹಾಗೆ ನಾವು ಸೈನ್ ಹಾಕ್ಬಿಟ್ರೆ ಅವ್ರು ಅಳಿಸ್ಬಿಟ್ಟು ಏನು ಮಾಡ್ತಾರೆ, ತಮಗೆ ಬೇಕಾದನ್ನ ಅವರು ಬಳ ಬರ್ಕೊಬಿಡ್ತಾರೆ. ಅದರಿಂದ ಅಲ್ಲಿ ಅವ್ರ ಪೆನ್ನಲ್ಲಿ ಬರೆದಾದ್ರೆ ನೋಡ್ಕೊಳ್ಳಿ ಅದನ್ನು. ಲಿಂಗಾಯತ ಅಂತ ಬರೆದ ಮೇಲೆ ನಂತರದ ಜಾತಿ ಕಾಲಂನಲ್ಲೂ ಕೂಡ ಲಿಂಗಾಯತ ಅಂತ ಇಂಕ್ನಲ್ಲಿ ಪೆನ್ ಪೆನ್ನಲ್ಲಿ ಬರೆದಾಗ ಆಮೇಲೆ ನೀವು ಅದಕ್ಕೆ ಸಹಿ ಹಾಕಿ ಅದನ್ನ ನೀವು ನಮೂದಿಸ್ಬೇಕು. ಅವ್ರು ಪೆನ್ಸಿಲ್ ಬರ್ಕೊಂಡು ಹೋಗ್ತಾರೆ, ಇನ್ಯಾರೋ ಬರ್ತಾರೆ, ಮನೆಗಳಲ್ಲಿ ಹೆಂಗಸರುಗಳಿರ್ತಾರೆ. ಈ ಟೈಮಲ್ಲಿ ಅವ್ರು ಬರುವಂಥದ್ದೇ ಬೆಳಗ್ಗೆ ಹತ್ತು ಗಂಟೆ ಬಂದರೆ ಸಂಜೆ ನಾಲ್ಕು ಗಂಟೆಗೆ ಮಾಡ್ತಾರೆ. ಆ ಟೈಮಲ್ಲಿ ಯಾರು ಕೂಡ ಮನೆಗಳಲ್ಲಿ ಗಂಡಸರುಗಳು ಯಾರೂ ಇರಲ್ಲ, ಗೊತ್ತಿರಲ್ಲ. ಹೆಂಗಸರು ಏನೋ ಒಂದು ಹೇಳ್ಬಿಡ್ತಾರೆ, ಅವ್ರು ಬರೆದು ಬಿಡ್ತಾರೆ. ಅದರಿಂದ ಅವ್ರು ಬಂದಂಥ ಸಂದರ್ಭದಲ್ಲಿ ಪ್ರತಿ ಮನೆ ಮನೆಗಳು ಹೋದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇದನ್ನ ಜಾಗೃತಿಯನ್ನು ಮೂಡಿಸಬೇಕಾದಂಥದ್ದು ನಮ್ಮ ನಿಮ್ಮೆಲ್ಲರ ಪೂರ್ಣವಾದಂಥ ಜವಾಬ್ದಾರಿ. ಯಾಕಂತಂದ್ರೆ ಇವತ್ತು ನಮ್ಮ ಜನಸಂಖ್ಯೆ ಏನಿದೆ ಅಂತ ನಿಮ್ಮೆಲ್ಲರೂ ಕೂಡ ಗೊತ್ತಾಗ್ಬಿಟ್ಟಿದೆ. ಅದರಿಂದ ನಾವು ಹೆಚ್ಚು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಲಿಂಗಾಯತರೇ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ನಾವು ನಮ್ಮ ಜನಸಂಖ್ಯೆನ ತೋರಿಸ್ಕೋಬೇಕಾದಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ ಅಂತ ಹೇಳ್ತಾ ಅದನ್ನು ತಮ್ಮೆಲ್ಲರ ಜವಾಬ್ದಾರಿ ಅಂತ ತಾವೆಲ್ಲರೂ ಕೂಡ ಭಾವಿಸ್ಕೊಂಡು ನಂತರದಲ್ಲಿ ಆ ಮೆರವಣಿಗೆಯ ಸಂದರ್ಭದಲ್ಲೂ ಕೂಡ ಇಪ್ಪತ್ನಾಲ್ಕನೇ ತಾರೀಕು ನಡೆಯುವಂಥ ಮೆರವಣಿಗೆಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಿಳಿ ಬಟ್ಟೆಯನ್ನ, ಬಿಳಿ ಪಂಚೆಯನ್ನ ಧರಿಸ್ಕೊಂಡು, ವಿಭೂತಿಯನ್ನು ಧರಿಸ್ಕೊಂಡು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ಇದು ಬಹಳ ಮುಖ್ಯವಾದಂಥದ್ದು. ಅದರಲ್ಲೂ ಬಹಳ ಖುಷಿ ಆಗ್ತದೆ. ಅಭಿಯಾನದ ಒಂದು ಫ್ಲೆಕ್ಸ್ ಅನ್ನ ಗ್ರಾಮದಲ್ಲಿ ಎಲ್ಲೋ ನಮ್ಮ ಈ ಭಾಗದಲ್ಲಿ, ನೀವು ಈ ಸುಮಾರು ಏಳೆಂಟು ಊರಲ್ಲಿ ಬಂದಿದ್ದೀವಿ, ನಮ್ಮ ಈ ಭಾಗದಲ್ಲಿ ಫ್ಲೆಕ್ಸ್ ಅನ್ನ ಹಾಕಿರುವಂತ ಊರು ಅಂತಂದ್ರೆ ಕಿರುಸೂರು ಗ್ರಾಮ ಅನ್ನೋದಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ಅದನ್ನ ಫ್ಲೆಕ್ಸ್ ಅನ್ನ ಊರಿನ ಮುಂಭಾಗದಲ್ಲಿ ಫ್ಲೆಕ್ಸ್ ಅನ್ನ ಹಾಕಿ ಇಂತಹ ಒಂದು ಜಾಗೃತಿ ಅಭಿಯಾನದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಸಹಕರಿಸೋದಕ್ಕೆ ನಾವೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಆ ಇಪ್ಪತ್ನಾಲ್ಕನೇ ನಡೆಯುವಂಥ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗಿಗಳಾಗಿ ಯುವಕರು ಹೆಚ್ಚು ಜನಸಂಖ್ಯೆಯಲ್ಲಿ ಸೇರೋದಕ್ಕೆ ತಾವೆಲ್ಲರೂ ಕೂಡ ಮನೆ ಮನೆಗೂ ಕೂಡ ತೆರಳಿ ಅವರಿಗೆ ಜಾಗೃತಿಯನ್ನು ಮೂಡಿಸಿ, ಹಿರಿಯರು ಎಲ್ಲರೂ ಕೂಡ ಬಂದು ಮಕ್ಕಳನ್ನು ಕೂಡ ಕರ್ಕೊಂಡು ಬನ್ನಿ, ಜೊತೆಗೆ ಮಹಿಳೆಯರನ್ನು ಕೂಡ ಕರ್ಕೊಂಡು ಬಂದು ಆ ಕಾರ್ಯಕ್ರಮನ ಯಶಸ್ಸುಗೊಳಿಸಿ ಅಂತ ಹೇಳ್ತಾ ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಹಾರೈಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರ ಅಂತರಾತ್ಮಕ್ಕೂ ಶರಣು.